ರಾಜ್ಯದಲ್ಲಿರುವ ಇಂದಿರಾ ಕ್ಯಾಂಟೀನ್ಗಳಿಗೆ ಹೊಸ ರೂಪ ನೀಡಲು ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ರಾಜ್ಯ ಸರ್ಕಾರ ಮೀಸಲಿಟ್ಟಿದೆ ಎಂದು ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವ ರಹೀಂ ಖಾನ್ ಚಾಮರಾಜನಗರದಲ್ಲಿಂದು ತಿಳಿಸಿದ್ದಾರೆ. ದೂರದರ್ಶನದೊಂದಿಗೆ ಅವರು, ಪ್ರದೇಶವಾರು ಜನರು ಹೆಚ್ಚಾಗಿ ಉಪಯೋಗಿಸುವ ಸ್ಥಳೀಯ ಆಹಾರ ಪದ್ಧತಿಯನ್ನು ನೀಡಲು ಚಿಂತನೆ ನಡೆಸಲಾಗಿದೆ. ರಾಜ್ಯದಲ್ಲಿರುವ ಇಂದಿರಾ ಕ್ಯಾಂಟೀನ್ಗಳ ಸಬಲೀಕರಣ ಹಾಗೂ ಪುನಶ್ಚೇತನಕ್ಕೆ ಒತ್ತು ನೀಡಲಾಗಿದೆ ಎಂದು ತಿಳಿಸಿದರು.
ಚೇಂಜ್ ಮಾಡಿದ್ದೇವೆ ನಾವು. ಹೊಸ ಇಂದಿರಾ ಕ್ಯಾಂಟೀನ್ ಹಂಡ್ರೆಡ್ ಅಂಡ್ ಫಿಫ್ಟಿ ಕೊಟ್ಟಿದ್ದಾರೆ. ಹಳೆ ಕ್ಯಾಂಟೀನ್ಗೆ ಹೊಸ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಮತ್ತೆ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಐವತ್ತು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಒಳ್ಳೆ ರೀತಿಯಿಂದ ಮೀನು ಚೇಂಜ್ ಮಾಡಿ, ಮೊದಲು ಏನಿತ್ತು ಒಂದೇ ಇತ್ತು ಸ್ಟೇಟ್ನಲ್ಲಿ, ಈಗ ಏರಿಯಾ ವೈಸ್ ಕ್ಷೇತ್ರ ವೈಸ್ ಮಾಡಿದ್ದಾರೆ ಮೀನು. ಎಕ್ಸಾಂಪಲ್ ಮಂಗಳೂರು ಟೈಪ್ ಬೇರೆ, ನಮ್ಮ ಹೈದರಾಬಾದ್ ಕರ್ನಾಟಕ ಗುಲ್ಬರ್ಗಾ ಸೈಡ್ ರೊಟ್ಟಿ ಸಿಗ್ತದೆ, ರೊಟ್ಟಿ ಕೊಡ್ಬೇಕು. ನಿಮ್ಮ ಏರಿಯಾ ಅದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ.